ನಮಸ್ಕಾರ ಸ್ನೇಹಿತರೆ, ಅಮ್ಮನ ಅಡಿಗೆ ಮತ್ತು ನಮ್ಮ ಬದುಕು ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೃಷ್ಣ ಜನ್ಮಾಷ್ಟಮಿಗೆ ನೈವೇದ್ಯ ಮಾಡಿ ತೋರಿಸುತ್ತೇನೆ, ಬನ್ನಿ ನೋಡೋಣ. ಅದಕ್ಕೆ ಬೇಕಾಗುವ ಸಾಮಗ್ರಿ ಇಲ್ಲಿ ಇಟ್ಟುಕೊಂಡಿದ್ದೇನೆ. ಗ್ಯಾಸ್ ಚಾಲು ಮಾಡಿ ಕರುಬಳಿಗೆ ಇಟ್ಟಿದ್ದೇನೆ. ಈಗ ಅದರಲ್ಲಿ ಒಂದು ಬಟ್ಲು ಶೇಂಗಾದ ಕಾಳು ಹಾಕಿ ಹುರಿದುಕೊಳ್ಳುತ್ತೇನೆ. ಇಲ್ಲಿ ನೋಡಿ, ಈ ರೀತಿ ಮೀಡಿಯಂ ಗ್ಯಾಸಲ್ಲಿ ಹುರಿದುಕೊಳ್ಬೇಕಾಗುತ್ತೆ. ಈಗ ಇದನ್ನು ಹುರಿದಾಯಿತು, ಒಂದು ಪರತ್ತಲ್ಲಿ ತೆಗೆದುಕೊಳ್ಳುತ್ತೇನೆ. ಅದಾದ ನಂತರ ಒಂದು ಬಟ್ಲು ಅವಲಕ್ಕಿ ಕೂಡ ಅದೇ ರೀತಿ ಮೀಡಿಯಂ ಗ್ಯಾಸಲ್ಲಿ ಹುರಿದುಕೊಳ್ಬೇಕಾಗುತ್ತೆ. ಜಾಸ್ತಿ ಕೆಂಪಾಗುವ ತನಕ ಹುರಿಬೇಡಿ. ಇಲ್ಲಿ ಕಾಣ್ತಾ ಇದ್ದಿಲ್ಲ, ಈ ರೀತಿ ಆದ ನಂತರ ತೆಗೆದುಕೊಳ್ಬೇಕಾಗುತ್ತೆ. ಈಗ ಗ್ಯಾಸ್ ಸ್ಲೋ ಮಾಡಿ ಒಂದು ಬಟ್ಲು ಒಣ ಕೊಬ್ಬರಿಯನ್ನು ಹುರಿದುಕೊಳ್ಳುತ್ತೇನೆ. ಇದನ್ನು ಮೀಡಿಯಂ ಗ್ಯಾಸಲ್ಲಿ ಹುರಿದ್ರೆ ಹೊತ್ತುತ್ತೆ, ಅದಕ್ಕಾಗಿ ಇದನ್ನು ಕೂಡ ಹೊತ್ತಿಸಬೇಡಿ, ಸ್ವಲ್ಪ ಕೆಂಪಾದರೆ ಸಾಕು, ಆಗ ತೆಗೆದುಕೊಳ್ಬೇಕಾಗುತ್ತೆ. ಈಗ ಒಂದು ಮುಟ್ಟಿಗೆ ಕಾಜು ಮತ್ತು ಒಂದು ಮುಟ್ಟಿಗೆ ಬಾದಾಮ್, ನಾಲ್ಕು ಏಲಕ್ಕಿ, ಒಂದು ಬಟ್ಲು ಪುಟಾಣಿ ಹಾಕಿ ಗ್ಯಾಸ್ ಬಂದ್ ಮಾಡಿ ಹುರಿದುಕೊಳ್ಳುತ್ತೇನೆ. ಇವು ಎಲ್ಲವನ್ನು ಗ್ಯಾಸ್ ಚಾಲು ಇಟ್ಟು ಹುರಿಯೋದು ಅವಶ್ಯಕತೆ ಬೀಳುವುದಿಲ್ಲ, ಸ್ವಲ್ಪ ಬಿಸಿ ಆದರೆ ಸಾಕು, ಅದಕ್ಕಾಗಿ. ಈಗ ಎಲ್ಲವನ್ನು ಹುರಿದಾಯಿತು, ಒಂದು ಪರತ್ತಲ್ಲಿ ಹಾಕಿಟ್ಟಿದ್ದೆ. ತಣ್ಣಗಾದ ನಂತರ ಎರಡು ಬಟ್ಲು ಬೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ಇಲ್ಲಿ ನಾನು ಸಿಂಗಲ್ ಕಾಳು ಸಿಪ್ಪಿ ತೆಗೆದು ಹಾಕಿದ್ದೇನೆ, ನೀವು ಬೇಕಂದ್ರೆ ಹಾಗೆ ಕೂಡ ಹಾಕಬಹುದು. ಉಂಡಿ ಕಲರು ಸ್ವಲ್ಪ ಚೇಂಜ್ ಆಗುತ್ತೆ ಅಷ್ಟೇ. ಈಗ ನೋಡಿ, ಎಲ್ಲ ಮಿಕ್ಸ್ ಮಾಡಿ ಆದ ನಂತರ ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡಿಕೊಳ್ಳುತ್ತೇನೆ. ಇಲ್ಲಿ ನಾನು ಎರಡು ಬಟ್ಲು ಬೆಲ್ಲ ಹಾಕಿದ್ದೇನೆ, ನೀವು ನೋಡಿ ಸಿಹಿ ಎಷ್ಟು ತಿಂತೀರಿ ಆ ಪ್ರಕಾರ ಹಾಕಿಕೊಳ್ಳಿ. ಇಲ್ಲಿ ನೋಡಿ, ಈ ರೀತಿ ಚಮಚೆಯಿಂದ ಮೇಲೆ ಕೆಳಗೆ ಮಾಡಿ ಮೆತ್ತಗಾಗುವ ತನಕ ಗ್ರೈಂಡ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ, ನಿಮಗೆ ಕೂಡ ಕಾಣ್ತಾ ಇರ್ಬೋದು. ಈ ರೀತಿ ಮೆತ್ತಗಾದ ನಂತರ ಒಂದು ಪರತ್ತಲ್ಲಿ ತೆಗೆದುಕೊಳ್ಳುತ್ತೇನೆ. ಮಿಕ್ಕಿದ್ದನ್ನು ಕೂಡ ಇದೇ ರೀತಿ ಗ್ರೈಂಡ್ ಮಾಡಿ ಪರತ್ತಲ್ಲಿ ಹಾಕಿಕೊಳ್ಳುತ್ತೇನೆ. ನೋಡಿ, ಮೆತ್ತಗಾದರೆ ಈ ರೀತಿ ಚೆನ್ನಾಗಿ ಉಂಡೆ ಆಗುತ್ತೆ. ಈಗ ನೋಡಿ, ಎಲ್ಲ ಗ್ರೈಂಡ್ ಮಾಡಿ ಆಯಿತು. ಈ ರೀತಿ ಕೈಯಿಂದ ಚೆನ್ನಾಗಿ ತಿಕ್ಕೊಳ್ಬೇಕಾಗುತ್ತೆ, ಯಾಕಂದರೆ ಈ ರೀತಿ ತಿಕ್ಕುವುದರಿಂದ ಎಣ್ಣೆ ಕೂಡ ಬಿಡುತ್ತೆ ಮತ್ತು ಚೆನ್ನಾಗಿ ಮಿಕ್ಸ್ ಕೂಡ ಆಗುತ್ತೆ, ಅದಕ್ಕಾಗಿ. ಈಗ ಉಂಡೆ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡುತ್ತೇನೆ. ಈ ರೀತಿ ಒಂದು ಮುಟ್ಟಿಗೆ ತಗೊಂಡು ಚೆನ್ನಾಗಿ ಒತ್ತಿ ಒತ್ತಿ ಉಂಡೆ ಕಟ್ಟಬೇಕಾಗುತ್ತೆ. ನಾನು ಇಲ್ಲಿ ಮೀಡಿಯಂ ಸೈಜು ಲಡ್ಡು ಮಾಡಿ ತೋರಿಸಿದ್ದೇನೆ, ನಿಮಗೆ ಯಾವ ಸೈಜ್ ಬೇಕು ನೋಡಿ ಆ ಪ್ರಕಾರ ಲಡ್ಡು ಮಾಡಿಕೊಳ್ಳಿ. ಲಡ್ಡು ಮಾಡಿದ ನಂತರ ನಾ ಇಲ್ಲಿ ಮಾಡ್ತಾ ಇದ್ದೇನೆಲ್ಲ, ಈ ರೀತಿ ಮಾಡುವುದರಿಂದ ಲಡ್ಡು ಮೇಲೆ ಫಿನಿಶಿಂಗ್ ಕೂಡ ಬರುತ್ತೆ ಮತ್ತು ಎಣ್ಣೆ ಕೂಡ ಬಿಡುತ್ತೆ. ಇದೇ ರೀತಿ ಎಲ್ಲ ಲಡ್ಡು ಮಾಡಿ ಆದ ನಂತರ ಲಾಸ್ಟಲ್ಲಿ ನಿಮಗೆ ತೋರಿಸುತ್ತೇನೆ. ಪುಟಾಣಿ ಮತ್ತು ಅವಲಕ್ಕಿ ಇರುತ್ತಲ್ಲ, ಹುಟ್ಟಿದ್ರೆ ಲಡ್ಡು ಸರಿಯಾಗಿ ಬರುವುದಿಲ್ಲ, ಅದಕ್ಕಾಗಿ ಮೆತ್ತಗಾಗುವ ತನಕ ಗ್ರೈಂಡ್ ಮಾಡಿಕೊಳ್ಳಿ. ಕೃಷ್ಣ ಜನ್ಮಾಷ್ಟಮಿಗೆ ನೀವು ಕೂಡ ಈ ರೀತಿ ಲಡ್ಡು ಮಾಡಿಕೊಳ್ಳಿ, ಒಂದು ತಾಸಲ್ಲಿ ನೈವೇದ್ಯ ರೆಡಿ ಆಗುತ್ತೆ. ಇಲ್ಲಿ ನೋಡಿ, ನಿಮಗೆ ಕೂಡ ಕಾಣ್ತಾ ಇರ್ಬೋದು, ನಾನು ಒಡೆದು ತೋರಿಸ್ತಾ ಇದ್ದೇನೆ. ತುಂಬಾ ಚೆನ್ನಾಗಿ ಬಂದಿತ್ತು ಲಡ್ಡು. ಈ ಜನ್ಮಾಷ್ಟಮಿಗೆ ನೀವು ಕೂಡ ಈ ರೀತಿ ಲಡ್ಡು ಮಾಡಿ ನೈವೇದ್ಯ ತೋರಿಸಿ ಆಶೀರ್ವಾದ ಪಡೆದುಕೊಳ್ಳಿ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.